ನಮಸ್ತೆ, ನಾನು ಚಂದ್ರಕಲಾ ನೀರಾಳ. ಎಲ್ಲರಿಗೂ ನನ್ನ ಕಲಾ ವರ್ಲ್ಡ್ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಬಹುಭಾಷಾ ಸಂಗಮ ಭೂಮಿಯಾದ ಕಾಸರಗೋಡಿನಲ್ಲಿ ಹಲವಾರು ಕನ್ನಡ ಹಾಗೂ ತುಳು ಭಾಷೆಗಳಲ್ಲಿ ಬರೆಯುತ್ತಿರುವಂತಹ ಕವಿಗಳಿದ್ದಾರೆ. ಇವರ ಕೃತಿ ಹಾಗೂ ಕಿರು ಪರಿಚಯವನ್ನು ಮಾಡುವಂತಹ ಸಣ್ಣ ಪ್ರಯತ್ನವನ್ನ ನಾನು ಈ ಯೂಟ್ಯೂಬ್ ಚಾನೆಲ್ನ ಮೂಲಕ ಮಾಡ್ತಾ ಇದ್ದೇನೆ. ಕಳೆದ ಭಾಗದಲ್ಲಿ ಕವಿ ಸುಂದರ ಬಾರಡ್ಕರ್ ಅವರ ನೆಲದನಿ ಅನ್ನುವ ಕೃತಿಯನ್ನು ಪರಿಚಯಿಸಿದೆ. ಇದನ್ನು ನೋಡಿ ಹಲವಾರು ಸಾಹಿತ್ಯ ಪ್ರೇಮಿಗಳು ಒಳ್ಳೆಯ ಅಭಿಪ್ರಾಯಗಳನ್ನು ಹೇಳಿದ್ದೀರಿ. ಅದೇ ರೀತಿ ಹಲವರು ಚಾನೆಲ್ ಅನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿದ್ದೀರಿ. ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಮುಂದೆಯೂ ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಹೊಸತಾಗಿ ನನ್ನ ಚಾನೆಲ್ ಅನ್ನು ನೋಡುವವರು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೇನೆ. ಇಂದು ನಾನು ಪರಿಚಯಿಸಲಿರುವಂತಹ ಕವಯತ್ರಿ ಕಾಸರಗೋಡಿನ ಹೆಮ್ಮೆಯ ಪದ್ಮಾವತಿ ಏದಾರ್ ಅವರು. ಇವರ ನೆಲದ ಬಿಕ್ಕಳಿಕೆ ಅನ್ನುವ ಕವನ ಸಂಕಲನದ ಬಗ್ಗೆ ನಾನು ಹೇಳಲಿದ್ದೇನೆ. ಈ ಕವನ ಸಂಕಲನದ ಪ್ರಕಾಶನವನ್ನು ಅಂಬೇಡ್ಕರ್ ವಿಚಾರ ವೇದಿಕೆ ಬದಿಯಡ್ಕ ಇವರು ಮಾಡಿದ್ದಾರೆ. ಅದೇ ರೀತಿ ಎರಡು ಸಾವಿರದ ಹದಿನೆಂಟರಲ್ಲಿ ಇದು ಪ್ರಕಟಗೊಂಡಿದೆ. ಇದರ ಬೆಲೆ ನಲವತ್ತು ರೂಪಾಯಿಗಳು. ಇದರ ಮುನ್ನುಡಿಯನ್ನು ಕಾಸರಗೋಡಿನ ಹಿರಿಯ ಕವಿ ಪತ್ರಕರ್ತ ಶ್ರೀ ರಾಧಾಕೃಷ್ಣ ಕೆ ಉಳಿಯತಡ್ಕ ಇವರು ಬರೆದಿದ್ದಾರೆ. ಅದೇ ರೀತಿ ಬೆನ್ನುಡಿಯನ್ನು ಶ್ರೀ ವಿ ಕೆ ಕಡಬ ಇವರು ಬರೆದಿದ್ದಾರೆ. ಇನ್ನು ಕವಯತ್ರಿ ಪದ್ಮಾವತಿ ಏದಾರ್ ಬಗ್ಗೆ ಹೇಳಬೇಕಾದ್ರೆ, ಪದ್ಮಾವತಿ ಏದಾರ್ ಅವರು ಮೂಲತಃ ಏದಾರ್ನವರು. ಈಗ ಪ್ರಸ್ತುತ ಬದಿಯಡ್ಕದ ಪಕ್ಕದ ಪಂಜಿತಡ್ಕದಲ್ಲಿ ಇದ್ದಾರೆ. ಅಂಗನವಾಡಿ ಅಧ್ಯಾಪಿಕೆಯಾಗಿರುವಂತಹ ಇವರು ಸೌಮ್ಯ ಸ್ವಭಾವದವರು. ಇವರು ಕಥಾ ಕತೆಗಾರ್ತಿಯೂ ಹೌದು. ಇವರ ಕಥಾ ಸಂಕಲನವೊಂದು ಬಿಡುಗಡೆಗೆ ಸಿದ್ಧವಾಗ್ತಾ ಇದೆ. ಪದ್ಮಾವತಿ ಏದಾರ್ ಅವರ ನೆಲದ ಬಿಕ್ಕಳಿಕೆ ಅನ್ನುವ ಕವನ ಸಂಕಲನದಲ್ಲಿ ಒಟ್ಟಾಗಿ ಮೂವತ್ತ ಮೂರು ಕವನಗಳಿವೆ. ಈ ಕವನಗಳಲ್ಲಿ ಪರಿಸರ ಪ್ರೇಮ, ದಲಿತ ಪ್ರಜ್ಞೆ ಹಾಗೂ ಸ್ತ್ರೀ ಧ್ವನಿಯನ್ನ ನಮ್ಗೆ ಕಾಣಬಹುದಾಗಿದೆ. ಎಲ್ಲ ಕವನಗಳು ಸರಳವಾಗಿ ನಮ್ಗೆ ಅರ್ಥವಾಗುವ ಶೈಲಿಯಲ್ಲಿದೆ. ಅದೇ ರೀತಿ ಒಂದೇ ದಿಕ್ಕಿನ ಚಿಂತನೆಗೆ ಇದು ಸೀಮಿತವಲ್ಲ. ನೆಲದಿ ನೆಲದ ಬಿಕ್ಕಳಿಕೆ ಈ ಕವನದಲ್ಲಿ ನಗರೀಕರಣದ ಭರಾಟೆಯಿಂದ ಜನರು ವಿನಾಶದತ್ತ ತೆರಳ್ತಾ ಇದ್ದಾರೆ ಅನ್ನುವ ಸಂದೇಶವನ್ನು ಕವಯತ್ರಿ ನೀಡಿದ್ದಾರೆ. ಅದೇ ರೀತಿ ಸಂವಿಧಾನ ಶಿಲ್ಪಿಗೊಂದು ನಮನ ಅನ್ನುವ ಕವನದಲ್ಲಿ ಭೀಮರಥ ಕಟ್ಟಿದ ಸಾರಥಿಯಾದ ಎಂಬ ಸಾಲುಗಳಲ್ಲಿ ದ್ವಂದ್ವಾರ್ಥವಿದೆ.
ಇವರ ಬದುಕಲು ಬಿಡಿ, ಇವಳ ಹೆಜ್ಜೆ ಈ ಕವನಗಳಲ್ಲಿ ಹೆಣ್ಣಿನ ತುಡಿತವಿದೆ. ಪೌರಾಣಿಕ ಪಾತ್ರಗಳ ಮೂಲಕ ಮೂಲಕ ವರ್ತಮಾನವನ್ನು ಧ್ವನಿಸಿದ ರಚನೆಗಳೂ ಇವೆ. ಸಾಮಾಜಿಕ ಅಸಮಾನತೆಯಲ್ಲಿ ನಲುಗಿ ಹೋದ ಜನಾಂಗದ ಸ್ಪಷ್ಟ ಚಿತ್ರಣ ಕೆಲವು ಕವನಗಳಲ್ಲಿ ಗೋಚರಿಸುತ್ತದೆ. ಹೀಗೆ ಹತ್ತು ಹಲವು ವೈಶಿಷ್ಟ್ಯತೆಗಳಿಂದ ಕೂಡಿದ ಪದ್ಮಾವತಿ ಏದಾರ್ರವರ ನೆಲದ ಬಿಕ್ಕಳಿಕೆ ಕವನ ಸಂಕಲನವು ಕಾಸರಗೋಡಿನ ಸಾಹಿತ್ಯ ಲೋಕಕ್ಕೆ ಒಂದು ಉತ್ತಮ ಕೊಡುಗೆಯಾಗಿದೆ. ಇನ್ನು ಮುಂದೆಯೂ ಇವರಿಂದ ಸಾಹಿತ್ಯ ಲೋಕಕ್ಕೆ ಹಲವಾರು ಒಳ್ಳೆಯ ಕೃತಿಗಳು ಸಿಗುವಂತಾಗಲಿ ಎಂದು ಹಾರೈಸುತ್ತಾ ನನ್ನ ಇಂದಿನ ಈ ವಿಡಿಯೋವನ್ನು ಕೊನೆಗೊಳಿಸುತ್ತಿದ್ದೇನೆ. ಮುಂದಿನ ಹೊಸ ಕೃತಿಯ ಪರಿಚಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ವಂದನೆಗಳು.